ಧಾರವಾಡದ ಸುತ್ತೂರಿನ ಶ್ರೀ ಬಸವೇಶ್ವರ ಗ್ರಾಮೀಣ ಶಿಕ್ಷಣ ಮತ್ತು ಅಭಿವೃದ್ಧಿ ಟ್ರಸ್ಟ್ನ ಆಶ್ರಯದಲ್ಲಿ ಶ್ರೀ ಶರಣ ಬಸವೇಶ್ವರ ಅವರ 7ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ತೊಟ್ಟಿಲೋತ್ಸವ ನಡೆಯಿತು. ಈ ಕಾರ್ಯಕ್ರಮವು ಮುರುಘಾಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಶ್ರೀ ಬುದ್ಧಿ ಯೋಗಾನಂದ ಮಹಾರಾಜರವರ ಉಪಸ್ಥಿತಿಯಲ್ಲಿ ಮಾಜಿ ಸಭಾಪತಿ Dr Veeranna Mattikatti, CEO doctor Sharanappa M Kotagi ಹಾಗೂ ಡಾಕ್ಟರ್ ಮಹಂತೇಶ್ ಹಿರೇಮಠ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಶರಣಬಸವ ತತ್ವಗಳಾದ ಮಾನವತಾವಾದ, ಸಮಾನತೆ ಮತ್ತು ಕಾಯಕ ನಿಷ್ಠೆಯನ್ನ ಪ್ರತಿಪಾದಿಸುವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸಲಾಗಿತ್ತು.
ಶ್ರೀ ಗುರು ಬಸವಲಿಂಗಾಯ ನಮಃ. ನಮಗೆ ಅತ್ಯಂತ ಆತ್ಮೀಯರಾಗಿರುವಂತ ಶರಣಪ್ಪ ಕುಟಗಿಯವರು ಬಸವೇಶ್ವರ ರೂರಲ್ ಎಜುಕೇಶನ್ ಈ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಕಲಬುರಗಿಯ ಶರಣಬಸವೇಶ್ವರ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಸಣ್ಣದಿದ್ದ ದೇವಾಲಯವನ್ನ ವಿಶೇಷ ವಿಕಾಸ ದೇವಾಲಯವನ್ನ ಮಾಡಿ ಬಹಳ ಅದ್ಭುತ ಕಾರ್ಯವನ್ನ ಮಾಡಿರುವಂತವರಾಗಿದ್ದಾರೆ. ಜೊತೆಗೆ ಪ್ರತಿ ವರ್ಷನೂ ಕೂಡ ಶರಣಬಸವೇಶ್ವರ ಪಲ್ಲಕ್ಕಿ ಉತ್ಸವವನ್ನು ಮಾಡಿ ದಾಸೋಹವನ್ನು ಕೂಡ ನೆರವೇರಿಸ್ತಾ ಬಂದಿದ್ದಾರೆ. ಬಹಳ ಸಂತೋಷ ಅನಿಸ್ತದೆ. ವರ್ಷದ ವರ್ಷಕ್ಕ ದೇವಸ್ಥಾನ ಪ್ರಗತಿ ಪಥದಲ್ಲಿ ನಡೆಯುವಂಥದ್ದಾಗಿದೆ. ಶರಣಪ್ಪನವರ ಧರ್ಮಪತ್ನಿಯವರು ಬಹಳಷ್ಟು ಅತ್ಯದ್ಭುತವಾಗಿರುವಂತಹ ಭಕ್ತಿ ವಿಶ್ವಾಸವನ್ನ, ಶ್ರದ್ಧೆಯನ್ನ ಇಟ್ಟುಕೊಂಡು ಈ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಹೇಳಿ ಇದು ಚಾಂಗುಡಿದ ಅಂಗುಡಿಯಾಗಿ ಬೆಳೀತಾ ಇದೆ. ಇದರ ಜೊತೆಗೆ ನಮ್ಮ ಶರಣಪ್ಪನವರ ಅಣ್ಣಂದಿರಾಗಿರುವಂತ ವೀರಣ್ಣ ಮತ್ತಿಕಟ್ಟಿಯವರು ಕೂಡ ಇದರ ಬೆನ್ನೆಲುಬು ಬೆನಗಾಳಿಯಾಗಿ ನಿಂತು ಅವರು ಕೂಡ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬಹಳಷ್ಟು ಅವರ ಬಗ್ಗೆ ನಮಗೆ ಗೌರವ ಮತ್ತು ಪೂಜ್ಯತೆ. ಶರಣಬಸವೇಶ್ವರರಾಗಿ ಹೋಗಿ ಸುಮಾರು 400 ವರ್ಷಗಳಾದವು. 400 ವರ್ಷಗಳಿಂದ ಆಗಿ ಹೋಗಿರುವಂತಹ ಶರಣಬಸವೇಶ್ವರರು ಅಗಮ್ಯ ಅದ್ಭುತ ಗುರು ಶಿಷ್ಯರು. ಇವತ್ತು ಕೂಡ ಕಲಬುರಗಿಯಲ್ಲಿ ಲಕ್ಷಾಂತರ ಜನಗಳು ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಪ್ರತಿನಿತ್ಯ ಸಾವಿರಾರು ಜನಗಳು ದರ್ಶನ ಮಾಡಿ ಪ್ರಸಾದವನ್ನು ಮಾಡ್ತಾರೆ. ನಮ್ಮ ಕರ್ನಾಟಕದ ಉತ್ತರ ಭಾಗದಲ್ಲಿ ಶರಣಬಸವೇಶ್ವರ ಪುರಾಣ ಅಂತಂದ್ರೆ ಆ ಶರಣಬಸವೇಶ್ವರ ಪುರಾಣ ಹಚ್ಚದ ಊರುಗಳೇ ಇಲ್ಲೇನೋ ಅನ್ನುವಷ್ಟರ ಮಟ್ಟಿಗೆ ಶರಣಪ್ಪನ ಅದ್ಭುತ ಪುರಾಣಮಯ ಜೀವನ. ಹೀಗಾಗಿ ಕರ್ನಾಟಕದಾದ್ಯಂತವಾಗಿ ಶರಣಬಸವೇಶ್ವರರ ಪ್ರಚಾರ, ಇತಿಹಾಸ, ಪುರಾಣ, ಅವರ ಮಾಡಿದ ಲೀಲೆಗಳು ಅತ್ಯದ್ಭುತವಾಗಿ ಕಂಗೊಳಿಸ್ತಾ ಇದ್ದಾವೆ. ಅಂತ ಶರಣಬಸವೇಶ್ವರರನ್ನ ನಮ್ಮ ಶರಣಪ್ಪ ಕೊಟಗಿಯವರ ಧರ್ಮಪತ್ನಿಯವರು ಶರಣಪ್ಪನನ್ನ ತಮ್ಮ ವಿದ್ಯಾಸಂಸ್ಥೆಯಲ್ಲಿನೇ ಹಿಡಿದು ಕುಂದಿರಿಸ್ತಾರೇನೋ ಅನ್ನುವಷ್ಟರ ಮಟ್ಟಿಗೆ ಭಾಸವಾಗ್ತಾ ಇದೆ. ಈ ಶರಣಬಸವೇಶ್ವರ ದೇವಸ್ಥಾನ ಹಾಗೂ ರೂರಲ್ ಎಜುಕೇಶನ್ ಶಿಕ್ಷಣ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆದು ಈ ಭಾಗದವರಿಗೆಲ್ಲರಿಗೂ ಒಳ್ಳೇದಾಗುವಂಥದ್ದಾಗಲಿ ಅಂತ ಶುಭ ಕೋರಿ ಎರಡು ಮಾತು ಮುಗಿಸ್ತೇನೆ.
ಪ್ರಾತಸ್ಮರಣೀಯರಾದ ಬಸವಾದಿ ಶರಣರನ್ನ ಮನದಾಳದಲ್ಲಿ ಸ್ಮರಿಸಿ ನೆನೆಸಿ, ಧಾರವಾಡದ ಅತ್ಯಂತ ಪುಣ್ಯಕ್ಷೇತ್ರ, ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮದ ಚೈತನ್ಯ ಹಾಗೂ ತ್ರಿಯುಗ ದಾಸೋಹ, ಅನ್ನದಾಸೋಹ, ಜ್ಞಾನದಾಸೋಹ ಮತ್ತು ವಸತಿ ಕಲ್ಪಿಸಿಕೊಟ್ಟಂಥ ಮುರುಘಾಮಠದ ಮೃತ್ಯುಂಜಯಪ್ಪಗಳ, ಅಥಣಿ ಶಿವಗಳ, ಮಾಂತಪ್ಪಗಳ ವಾರಸುದಾರರಾದಂಥ ಪರಮ ಪೂಜ್ಯ ಮಲ್ಲಿಕಾರ್ಜುನ ಸ್ವಾಮಿಗಳ ಅಡಿದಾವರುಗಳಲ್ಲಿ ನನ್ನ ನಮನಗಳನ್ನು ಸಲ್ಲಿಸಿ, ರಾಮಕೃಷ್ಣಾಶ್ರಮದ ಶ್ರೀಗಳು ಇಲ್ಲಿ ಬಂದಿದ್ದಾರೆ. ಈ ಎಲ್ಲ ಇದರ ಜೊತೆಗೆ ನನ್ನ ಸಹೋದರ ಶರಣಪ್ಪ ಕೊಟಗಿ ಅವರ ಧರ್ಮಪತ್ನಿ ಭಾರತಿ ಕೊಟಗಿಯವರು ಹಾಗೂ ಎಲ್ಲ ಸಮೂಹದವರು ಬಹಳ ಶ್ರದ್ಧೆಯಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನನಗೆ ಸಂತೋಷ ಅನಿಸಿದೆ. ಆ ಪುಣ್ಯ ಉಳಿದವರಿಗೂ ದೊರೀಲಿ. ಇಲ್ಲಿ ವಿದ್ಯಾರ್ಥಿಗಳು, ಕಲಿತಂಥ ವಿದ್ಯಾರ್ಥಿಗಳು ಹೆಚ್ಚು ಯಶಸ್ಸು ಪಡೀಲಿ, ಒಳ್ಳೆಯದಾಗಲಿ, ಅವರಿಗೆ ಇನ್ನೂ ಯಶಸ್ಸು ದೊರೀಲಿ ಅಂತ ಹಾರೈಸಿ ಈ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಹೊಂದುತ್ತೆ. ಪೂಜ್ಯ ಶರಣಬಸಪ್ಪ ಅವರ ಆಶೀರ್ವಾದ ಹಾಗೂ ನಾವೆಲ್ಲ ಮುರುಘಾ ಮಠದ ಮೀಸಲು ಭಕ್ತರು. ಆ ದೃಷ್ಟಿಯಿಂದ ಮುರುಘಾ ಮಠದ ಶ್ರೀಗಳ ಆಶೀರ್ವಾದವೂ ಈ ಕ್ಷೇತ್ರಕ್ಕಿದೆ ಎಂಬುದನ್ನು ಸ್ಮರಿಸಿ ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ, ಇಲ್ಲಿ ಕಲೀತಕ್ಕಂಥ ಮಕ್ಕಳ ಭವಿಷ್ಯ ಒಳ್ಳೆಯದಾಗಲಿ ಅಂತ ಹಾರೈಸಿ ನಾನು ಮಾತನ್ನು ಮುಗಿಸುತ್ತೇನೆ.
ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯ ಶ್ರೀಮತ್ ಸ್ವಾಮಿ ಧಾರವಾಡದ ಮುರುಘಾ ಮಠದ ಪೂಜ್ಯರಲ್ಲಿ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸಿ, ಶರಣ ಬಸವೇಶ್ವರ ದೇವಾಲಯ, Sharana Basaveshwara Institute of Pharmacy ಮತ್ತು ಆಯುರ್ವೇದ ಕಾಲೇಜು ಈ ಆವರಣದಲ್ಲಿ ಪೂಜನೀಯರಂಥ ಶರಣಪ್ಪ ಕೊಟಗಿ ಸರ್ ಅವರು ಹಾಗೂ ಸನ್ಮಾನರಾದಂತಹ ವೀರಣ್ಣ ಮತ್ತಿಗಟ್ಟಿ ಸರ್ ಅವರು ಅವರ ಕಾಲೇಜು ಆವರಣದಲ್ಲಿ ಬಹಳ ಸುಂದರವಾದಂಥ ತ್ರಿವಿಧ ದಾಸೋಹ ಮೂರ್ತಿಗಳಾದಂತಹ ಶರಣ ಬಸವೇಶ್ವರ ಅಪ್ಪರವರ ಒಂದು ಭವ್ಯವಾದಂಥ ಬಹಳ ಒಂದು ಆಧ್ಯಾತ್ಮಿಕ ಭಕ್ತಿ ಶ್ರದ್ಧೆಯನ್ನು ಮೂಡಿಸುವಂತಹ ದೇವತಾ ಮೂರ್ತಿನ ಇಲ್ಲ ಇಲ್ಲಿ ಪ್ರತಿಷ್ಠಾಪಿಸಿ 7ನೇ ವರ್ಷದ ಒಂದು ಜಾತ್ರಾ ಮಹೋತ್ಸವ, ಪಲ್ಲಕ್ಕಿ ಉತ್ಸವವನ್ನು ಇಲ್ಲಿ ಮಾಡ್ತಾ ಇರೋದು ಬಹಳ ಸಂತೋಷದ ವಿಷಯ. ಎಲ್ಲ ಶಾಲಾ ವಿದ್ಯಾರ್ಥಿಗಳು, ಭಕ್ತ ಬಾಂಧವರು, ಆಧ್ಯಾತ್ಮಿಕ ಬಂಧುಗಳು ಇಲ್ಲಿ ಸೇರಿ ಪ್ರತಿ ವರ್ಷ ಭಕ್ತಿ ಶ್ರದ್ಧೆ ಶರಣ ಬಸಪ್ಪ ಅಪ್ಪಾರವರ ಒಂದು ಜ್ಞಾನದಾಸೋಹ, ಅನ್ನದಾಸೋಹ, ಅಕ್ಷರ ದಾನ, ಹೀಗೆ ಹಲವಾರು ತ್ರಿವಿಧ ದಾಸೋಹ ಮಾಡ್ತಾ ಈ ಸಂಸ್ಥೆಯವರು ಶರಣ ಬಸಪ್ಪ ಅಪ್ಪ ನಮ್ಮ ಕೊಟಗಿ ಕುಟುಂಬದವರು, ಅವರ ಧರ್ಮಪತ್ನಿಯವರು ಎಲ್ಲರೂ ಸೇರಿ ಇಲ್ಲಿ ಮಾಡ್ತಾ ಇರೋದು ಬಹಳ ಸಂತೋಷದ ವಿಷಯ. ನಮ್ಮ ಕರ್ನಾಟಕದ, ಉತ್ತರ ಕರ್ನಾಟಕದ 12ನೇ ಶತಮಾನದ ಜಗಜ್ಯೋತಿ ಬಸವೇಶ್ವರವರು ನೀಡಿದಂತಹ ಒಂದು ವೀರಶೈವ ಲಿಂಗಾಯತ ಸಮಾಜ ಎಲ್ಲ ಕಡೆ ಧರ್ಮದ ಜಾಗೃತಿ, ಸಂಸ್ಕೃತಿ, ಆಚಾರ ವಿಚಾರಗಳನ್ನು ವಿಶೇಷವಾಗಿ ಜಗತ್ತಿನಾದ್ಯಂತ ಪಸರಿಸಿ ಕನ್ನಡದಲ್ಲಿ ಅದ್ಭುತವಾದಂಥ ವಚನ ಗ್ರಂಥಗಳನ್ನು ನೂರಾರು ಶರಣ ಶರಣೀಯರು ಬರೆದುಕೊಟ್ಟು ಅವರ ತತ್ವ ಸಿದ್ಧಾಂತಗಳನ್ನು ಎಲ್ಲ ಕಡೆ ಶರಣ ಬಸಪ್ಪ ಅಪ್ಪಾರವರು 17, 18ನೇ ಶತಮಾನದಲ್ಲಿ ನಾಡಿನಾದ್ಯಂತ ಬಿತ್ತರಿಸಿ ಅವರ ಸೇವೆಯನ್ನು ಗೈದು ಅವರ ಒಂದು ಮೂಲ ಸಮಾಧಿ ಗುಲ್ಬರ್ಗದ ನಗರದಲ್ಲಿ ಅಲ್ಲಿ ಎಷ್ಟು ನೂರಾರು ವರ್ಷದಿಂದ ಅಲ್ಲಿ ಭವ್ಯವಾಗಿ ರಥೋತ್ಸವ, ಅನ್ನದಾನ, ಹಲವಾರು ಜಾತ್ರಾ ಮಹೋತ್ಸವ ಅಲ್ಲಿ ಲಕ್ಷಾಂತರ ಜನ ಆಂಧ್ರ, ಮಹಾರಾಷ್ಟ್ರ, ಎಲ್ಲ ಕರ್ನಾಟಕದಿಂದ ಅಲ್ಲಿ ನೆರವೇರ್ತಾ ಇದೆ. ಇಲ್ಲಿ ಕೂಡ ನಮ್ಮ ಧಾರವಾಡದ ಈ ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿ ಇರುವಂಥ ಈ ಕ್ಷೇತ್ರ ಅಷ್ಟೇ ಭವ್ಯವಾಗಿ ದಿವ್ಯವಾಗಿ ಬೆಳಗಲಿ, ಎಲ್ಲರಿಗೂ ಆಧ್ಯಾತ್ಮಿಕ ಶಾಂತಿ ನೆಮ್ಮದಿಯನ್ನು ಕೊಡಲಿ, ಅವರ ಕುಟುಂಬದವರಿಗೂ ಕೂಡ ಎಲ್ಲ ರೀತಿಯ ಶಾಂತಿ ಸಮೃದ್ಧಿಯನ್ನು ಆಯುರಾರೋಗ್ಯವನ್ನು ಕೊಡಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜಯರಾಮ್.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026ನ್ನು ಫೆಬ್ರವರಿ 6, 7, 8ರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.